ಆ ಸಂಸ್ಥೆ ಈ ರೀತಿಯಾಗಿ ಮೋಸ ಮಾಡುತ್ತೆ ಅಂತ ಯಾರು ಕನ್ಸಲ್ ಅನ್ಕೊಂಡಿಲ್ಲ.
ಫೋಟೋ ತೆಗಿತಿದ್ರಲ್ಲಿ.
ಗಂಗಸಂದ್ರ ರೋಡ್ ಅಲ್ಲಿ ಇರುವಂತದ್ದು ಶೇಷಾದ್ರಿಪುರಂ ಶಾಲೆ ಸಿ ಬಿ ಎಸ್ ಸಿ ಅನುಮತಿ ಆಗಿದೆ ಅಂತ ಹೇಳಿ ಪೋಷಕರ ಹತ್ರ ಅಡ್ಮಿಷನ್ ಮಾಡ್ಕೊಂಡು ಇಲ್ಲಿ ಶಿಕ್ಷಣ ವ್ಯವಸ್ಥೆಯಲ್ಲಿ ದೊಡ್ಡ ದ್ರೋಹ ಇದು, Target Truth. C B S C ಅನುಮತಿ ಆಗಿದೆ ಅಂತ ಹೇಳಿ ಅಡ್ಮಿಷನ್ ಮಾಡ್ಕೊಂಡಿದ್ದಾರೆ. ಆದ್ರೆ ಅವ್ರಿಗೆ C B S C affiliation ಆಗಿರೋದು ಟೂ ತೌಸಂಡ್ ಟ್ವೆಂಟಿ ಏಪ್ರಿಲ್ ಇಂದ ಅವ್ರಿಗೆ ಶುರುವಾಗುತ್ತೆ. ಆದ್ರೆ ಅವರು ಎರಡ್ ಸಾವಿರದ ಇಪ್ಪತ್ತೈದರಿಂದ ಅಡ್ಮಿಷನ್ ಮಾಡ್ಕೊಂಡಿದ್ದಾರೆ. ಈ ವಿಚಾರವಾಗಿ ಡಿ ಡಿಗೆ ಮಾತಾಡಿದ್ವಿ. ಅದು ಡಿಸೆಂಬರ್ ಇಪ್ಪತ್ತಾರನೇ ತಾರೀಕು ಡಿ ಡಿ ಅವ್ರಿಗೆ ಗಮನಕ್ಕೆ ತಂದ್ವಿ. ಡಿ ಡಿ ಅವ್ರ ಗಮನಕ್ಕೆ ತಂದು ಅವದೇ ಕಚೇರಿಯಲ್ಲಿ ಕೂತ್ಕೊಂಡು, ಸರ್ ಈ ರೀತಿ ಮೋಸ ಆಗಿದೆ, ಇದ್ರ ಬಗ್ಗೆ ನೀವು ಆಕ್ಷನ್ ತಗೊಳ್ಳಿ ಅಂತ ಮೌಖಿಕವಾಗಿ ಅವ್ರ ಆಫೀಸಲ್ಲಿ ಕೂತ್ಕೊಂಡು ಖುದ್ದಾಗಿ ಮಾತಾಡಿ ಅವ್ರ ವಾಟ್ಸಪ್ ಸಹ ಮಾಡಿ ಇದ್ರ ವಿಚಾರವಾಗಿ ಡಿ ಸಿ ಪಿ ಹೋಗ ಮಕ್ಳಿಗೆ ಆಗ್ತಿರೋ ತೊಂದ್ರೆ ಮತ್ತೆ ಅಲ್ಲಿ ಆಗ್ತಿರುವಂತ ಅನಾಚಾರ, ಮಕ್ಳ ಮೇಲೆ ಏನು ಇವರು ಏನ್ ಗಮನ ಇಡ್ತಾ ಇಲ್ಲ, ಅದ್ರ ಬಗ್ಗೆ D C D C P ಅವರು district child protection protection protect ಆಫೀಸರ್ಗೂ ನಾವು ಕಂಪ್ಲೇಂಟ್ ಮಾಡ್ತೀವಿ. ಹದಿನೈದು ದಿವಸ ಆದ್ರೂ ಸಹ ಇವ್ರು ಯಾರು ಆ ಶಾಲೆ ಮೇಲೆ ಕ್ರಮ ಆಗ್ಲಿ, ಆ ಶಾಲೆಯಲ್ಲಿ ಏನಾದ್ರು ಆಗಿದೆ ಅಂತ ಒಂದು ಮಾಹಿತಿ ಇದೆ. ಯಾಕೆ ಶಿಕ್ಷಣ ಇಲಾಖೆ ಅವ್ರಿಗೆ ಕೊಂಡ್ಕೊಂಡಿದಾರ, ಶಿಕ್ಷಣ ಸಂಸ್ಥೆಯವರು ಶಿಕ್ಷಣ ಇಲಾಖೆನ ಜಿಲ್ಲಾಡಳಿತ ಏನಾದ್ರು ಇವರ ಅಳತೆ ತಕ್ಕನ ಕುಣಿತಾ ಇದೆಯಾ? ಯಾಕೆ ಅಂತಂದ್ರೆ ಸಫರ್ ಆಗ್ತಾ ಇರೋದು ನಾವು, ನಮ್ಮ ಜನ, ಮಕ್ಕಳು ಮತ್ತೆ ಪೋಷಕರು. ಐವತ್ತು ಸಾವಿರ ದುಡ್ಡು ಕಟ್ಟಿಸ್ಕೊಂಡು ಈ ರೀತಿಯಾಗಿ ಮೋಸ ಮಾಡ್ತಾರೆ. ನಾವು ತಿಲಕ್ ಬಸ್ ಸ್ಟೇಷನ್ಗೆ ಶಾಲೆ ಮುಂದೆ ಪ್ರತಿಭಟನೆ ಮಾಡೋಣ ಅಂತ ಹೋಗಿದ್ದಕ್ಕೆ ಜಿಲ್ಲಾಧಿಕಾರಿಗಳ ಮನವಿ, ಅವರು ನಿಮ್ಗೆ ಪರ್ಮಿಷನ್ ಕೊಡ್ಬೇಕು ಅಂತ. ಈ ದೇಶದ ವ್ಯವಸ್ಥೆ ಹೆಂಗಾಗಿದೆ ಅಂದ್ರೆ ತುಮಕೂರಲ್ಲಿ ಎಸ್ಪೆಷಲಿ ಹೇಳ್ಬೇಕು ಅಂದ್ರೆ ಜಿಲ್ಲಾಧಿಕಾರಿಗಳ ಅನುಮತಿ ಕೊಟ್ರೆ ಮಾತ್ರ ನಾವೆಲ್ಲಾದ್ರೂ ಹೋರಾಟ ಮಾಡ್ಬೇಕು, ಇಲ್ಲ ಅಂತಂದ್ರೆ ಇಲ್ಲ ಇಲ್ಲ ಜಿಲ್ಲಾ. ಅದಕ್ಕೋಸ್ಕರ ನಾವೇನ್ ಮಾಡಿದ್ವಿ, ಆಯ್ತು ಬೇಡ, ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡೋಣ ಅಂತ ಬಂದಿದ್ವಿ. ಇದ್ರ ಬಗ್ಗೆ ನಾವು ಕೋರ್ಟ್ಗೂ ಹೋಗ್ತೀವಿ. ಯಾಕೆ ಅಂತಂದ್ರೆ ಹೋರಾಟನ ಹತ್ತಿಕ್ಕುವಂತ ಕೆಲಸ ಜಾಸ್ತಿ ಆಗ್ತಾ ಇದೆ. ತಿಲಕ್ ಪಾರ್ಕ್ ಪೊಲೀಸ್ ಸ್ಟೇಷನ್ ಇಂದ ಫೋನ್ ಮಾಡಿದ್ರೆ ಅವ್ರ ಹತ್ರ ಏನ್ ದಾಖಲೆ ಇದೆ ನಮ್ಮ ಹತ್ರ ಅಡ್ಮಿಷನ್ ಆಗಿರೋದು ಅಂತ ಕೇಳ್ತೀವಿ. ಅವ್ರು ಹೇಳೋದು ಫೋನ್ ಮಾಡ್ತಾರೆ, ಅವ್ರ ಹತ್ರ ನಮ್ಮ ಹತ್ರ ದಾಖಲೆ ಇಲ್ವಾ, ಸಿ ಬಿ ಎಸ್ ಸಿ ಅಲ್ಲಿ ಲೆಕ್ಕಾಚಾರವಾಗಿ ಅವರು ಸಿ ಬಿ ಎಸ್ ಸಿ ಅನ್ನೋದು ಸ್ಟೇಟ್ ಸಿಲೆಬಸ್ ಇರೋದು, ಸಿ ಬಿ ಎಸ್ ಅಂತ ಅಡ್ಮಿಷನ್ ಮಾಡ್ಕೊಂಡಿಲ್ಲ ಅಂತ ಲೆಕ್ಕಾಚಾರ ಅವ್ರು ಹೇಳ್ತಿರೋ ದಾಖಲೆ. ಇದೇ ಪಠ್ಯ ಪುಸ್ತಕಗಳನ್ನ ಅವರು ಬೋಧನೆ ಮಾಡ್ತಾ ಇರೋದು. ಇವರು ಜೆರಾಕ್ಸ್ ಕಾಪಿಗಳಿಗೂ ಪಠ್ಯ ಪುಸ್ತಕಗಳನ್ನ ಬೋಧನೆ ಮಾಡ್ತಾ ಇದ್ದಾರೆ.
ಇದ್ರಲ್ಲಿ ಯಾವುದೇ ರೀತಿ ಕರ್ನಾಟಕ ಸರ್ಕಾರದಿಂದ ಅಂತ ಯಾವುದಿಲ್ಲ.
ಯಾವ ಒಬ್ರು ಮಾತಾಡಿಲ್ಲ.
ಯಾವ ತರಗತಿಯಿಂದ ಅವರು
ಸರ್, ಒಂದರಿಂದ ಮ್ಯಾಕ್ಸಿಮಮ್ ಐದು ಹತ್ತನೇ ತರಗತಿ
ಹತ್ತನೇ ತರಗತಿವರೆಗೂ ಸಿ ಬಿ ಎಸ್ ಸಿ ಅಂತಾನೆ ಅವರು.
ಎರಡ್ ಸಾವಿರದ ಇಪ್ಪತ್ತಾರರಿಂದ ಅವ್ರು
ನೋಡಿ ಇಲ್ಲಿದೆ ನೋಡಿ ಅಫಿಲಿಯೇಷನ್ ಡೇಟ್. ಒಬ್ರು ಮಾತಾಡಿ ಅಣ್ಣ.
ಅಡ್ಮಿಷನ್ ಯಾವಾಗ ಮಾಡ್ಕೊಂಡ್ರು?
ಫೈವ್ ಇಪ್ಪತ್ನಾಲ್ಕು ಫೌಂಡೇಶನ್ ಆಗುತ್ತೆ, ಇಪ್ಪತ್ತೈದರಲ್ಲಿ ಎನ್ ಒ ಸಿ ಕೊಡ್ತಾರೆ.
ಒಂದ್ ವರ್ಷ.
ಇವರು ಇಪ್ಪತ್ತೈದರಲ್ಲಿ state syllabus N O C ಕೊಟ್ಟಿದ್ದಾಗ ಸಿ ಬಿ ಎಸ್ ಸಿ admission ಮಾಡ್ಕೊಂಡಿದ್ದಾರೆ. ಎಜುಕೇಶನ್ ಪರ್ಪಸ್ ಆಗಿ ಇವರು ಕರ್ನಾಟಕ ಸರ್ಕಾರ ಸ್ಟೇಟ್ ಸಿಲೆಬಸ್ ಸ್ಟೇಟ್ ಸಿಲೆಬಸ್ ಅದ ಅನುಮತಿ ಇದೆಯಾ? ಮಕ್ಕಳಿಗೆ ಯಾಕೆ ಸುಳ್ಳು ಹೇಳ್ಬೇಕಾಯ್ತು, ಪೋಷಕರಿಗೆ ಯಾಕೆ ಸುಳ್ಳು ಹೇಳ್ಬೇಕಾಯ್ತು, ಐವತ್ತು ಸಾವಿರ ಫೀಸ್ ಹಾಕ್ಬಿಟ್ಟು ನೋಡೋಣ.
ಅಂದ್ರೆ ಒಂದ್ ವರ್ಷ ಮುಂಚೆ ಅಡ್ಮಿಷನ್ ಮಾಡ್ಕೊಂಡವ್ರೆ.
ಒಂದು ಗೈಡ್ ಲೈನ್ಸ್ ಇದೆ. ಹಾ, ಗೈಡ್ ಲೈನ್ ಪ್ರಕಾರ ಸ್ಟೇಟ್ ಸಿಲೆಬಸ್ ಫೀಸ್ ಸ್ಟ್ರಕ್ಚರ್ ಇದೆ, ಸಿ ಬಿ ಎಸ್ ಸಿ ಒಂದು ಫೀಸ್ ಸ್ಟ್ರಕ್ಚರ್ ಇದೆ. ಸಿ ಬಿ ಎಸ್ ಸಿ ಅಂತ ಅಡ್ಮಿಷನ್ ಮಾಡಿಸ್ಕೊಂಡು ಸ್ಟೇಟ್ ಸಿಲೆಬಸ್ ಎಜುಕೇಶನ್ ಆದ್ರೂ ಕೊಡ್ಬೇಕಾಯ್ತು, ಅದು ಕೊಟ್ಟಿಲ್ಲ, ಅದು ಮೋಸ ಮಾಡ್ತಾ ಇದ್ದಾರೆ. ಕರ್ನಾಟಕ ಸರ್ಕಾರದಿಂದ ಮಾನ್ಯತೆ ಪಡೆದಿರುವಂತಹ ಪಠ್ಯ ಪುಸ್ತಕಗಳನ್ನ ಅವ್ರು ಬೋಧನೆ ಮಾಡ್ಬೇಕು, ಅದು ಮಾಡ್ತಾ ಇಲ್ಲ. ಇದು ದೊಡ್ಡ ಮೋಸ ಇದು ಸರ್ಕಾರಕ್ಕೆ ಮಾಡ್ತಾ ಇದ್ದ ದ್ರೋಹ. ಇದೊಂದೇ ಶಾಲೆ ಅಲ್ಲ, ತುಮಕೂರಲ್ಲಿ ಸುಮಾರು ಶಾಲೆಗಳು ಇದೇ ಕೆಲಸ ಮಾಡ್ತಾ ಇದ್ದಾವೆ. ಅದು ಶಿಕ್ಷಣ ಇಲಾಖೆ ಕೊಟ್ಟಿದ್ದು ಕಡಿಮೆ ಕೂತಿದ್ದಾರೆ. ಇದ್ರ ಜೊತೆಯಲ್ಲಿ ಇನ್ನೊಂದು ದುರಂತ ಏನಂತಂದ್ರೆ ನಮ್ ಶಿಕ್ಷಣ ಯಾಕೆ ತುಮಕೂರಲ್ಲಿ ಪರ್ಸೆಂಟೇಜ್ ಗಳು ಕಮ್ಮಿ ಆಗ್ತಾ ಇದೆ ಮಕ್ಕಳದು. ನಾವ್ ಹೇಳ್ತಾ ಇದ್ದೀವಿ ಶಿಕ್ಷಣ ಸಂಸ್ಥೆಗಳಲ್ಲಿ ಮ- ನನ್ನ ಮಗ ಚೆನ್ನಾಗ್ ಓದ್ತಿದ್ದೆ, ಯಾಕೆ ಓದ್ತಾ ಇಲ್ಲ ಅಂತ ಯೋಚನೆ ಮಾಡಿದ್ರೆ, ಸರ್ ನುರಿತ ತಜ್ಞರು ಯಾರು ಇಲ್ಲ. ಡಿಗ್ರಿ ಫೇಲ್ ಆಗಿರೋರು, ಡಿಗ್ರಿ ಓದಿರೋರ್ನ ಕರ್ಕೊಂಡ್ಬಂದಿರು ಪಾಠ ಮಾಡಿಸ್ತಾ ಇದಾರೆ. ಬಿ ಎಡ್ ಓದಿರ್ಬೇಕು, ಎಂ ಎ ಓದಿರ್ಬೇಕು, ಡಬಲ್ ಡಿಗ್ರಿ ಆಗಿರ್ಬೇಕು, ಇಂಥ ಶಿಕ್ಷಣ ಹೊಂದಿರುವಂತವ್ರು ಮಾತ್ರ ಪಾಠ ಮಾಡ್ಬೇಕು ಅನ್ನೋದು ಗೈಡ್ ಲೈನ್ ಇದೆ. ಆದ್ರೆ ಎಲ್ಲಾ ಶಿಕ್ಷಣ ಸಂಸ್ಥೆ, ಸುಮಾರು ಪ್ರತಿಶತ ಶಿಕ್ಷಣ ಸಂಸ್ಥೆಗಳು ಬರೀ ಡಿಗ್ರಿ ಓದಿರುವಂತವ್ರು, ಫೇಲ್ ಆಗಿರುವಂತವ್ರನ್ನ ಕರ್ಕೊಂಡ್ಬಂದು ಪಾಠ ಮಾಡಿಸ್ತಾ ಇದ್ದಾರೆ. ಯಾಕೆ ಅಂದ್ರೆ ಕಮ್ಮಿ ಸ್ಯಾಲ್ರಿ. ಇಲ್ಲಿ ಮಕ್ಕಳನ್ನ ಪೋಷಕರ ಹತ್ರ ಲಕ್ಷಾಂತರ ರೂಪಾಯಿ ದುಡ್ಡು ಸಿಗ್ಬೋದು, ಅಲ್ಲಿ ಹದಿನೈದು ಸಾವಿರ ರೂಪಾಯಿ ಸಂಬಳ ಕೊಟ್ರೆ ಬಂದು ಅವ್ರು ಕೆಲಸ ಮಾಡ್ತಾರೆ ಅನ್ನೋ ಭರವಸೆ ಮೇಲೆ ಬಿ ಎ ಓದಿರೋನ್ನ ಕರ್ಕೊಂಡು, ಡಿಗ್ರಿ ಓದಿರೋನ್ನ ಕರ್ಕೊಂಡು ಪಾಠ ಮಾಡ್ತಾರೆ. ಇದು ದುರಂತ. ಯಾಕೆ ದುರಂತ ಆಗಿದೆ? ಇಲ್ಲಾರು ಹೇಳಿದ್ರೆ ಕಣ್ಣು ಮುಚ್ಕೊಂಡ್ ನಮಗೆ ಯಾಕೆ ಬೇಕು? ನಾವು ಬಂದಿದೀವಿ, ಅಧಿಕಾರ ಮಾಡ್ತೀವಿ, ನೀವು ಬ್ಯೂರೋಕ್ರಸಿ ಏನ್ ಮಾಡಿ ಸರ್? ಕಂಪ್ಲೇಂಟ್ ಡಿ ಡಿ ಪಿ ಕೊಟ್ಟಿಲ್ಲ. ನಾನು ಮೌಖಿಕವಾಗಿ ಹೇಳಿದೀನಿ, ಫೋನ್ ಫೋನು ಮಾಡಿದೀನಿ. ಡಿ ಡಿ ಪಿ ಗೊತ್ತು ಗೊತ್ತಿಲ್ಲ ಅಂತ ಹೇಳ್ಬೇಕು, ಪ್ರಮಾಣ ಮಾಡಿ.